ಕಾಂಗ್ರೆಸ್ ಪಾರ್ಟಿ ಕೆ ಕಾಂಗ್ರೆಸ್ ಪಾರ್ಟಿ ಕೆ ಭಾರತ ಮಾತೆಗೆ ಕರ್ನಾಟಕ ಮಾತೆಗೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರು ನಾಯಕರುಗಳು ನಮ್ಮ ಕಾಂಗ್ರೆಸ್ ಪಕ್ಷ ನಾನು ರಕ್ಷಾರಾಮೆಗೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಳ್ಳಿಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಈ ಮುಂಬರುವ ಚುನಾವಣೆ ಇಪ್ಪತ್ ಇಪ್ಪತ್ತೆರಡು ದಿನ ಇರಬೇಕು ಎಲ್ಲರೂ ಎಚ್ಚರಿಕೆಯಿಂದ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂತ ಕಾರ್ಯ ದಯವಿಟ್ಟು ಎಲ್ಲ ಮಾಡಬೇಕು ಯಾಕಂದ್ರೆ ಬಿಜೆಪಿ ಬರ್ತಾ ಇರೋದು ಸಂವಿಧಾನವನ್ನು ಬದಲಾಯಿಸುವುದಕ್ಕಾಗಿ ಈಗ ಯಾರಿಗಾದ್ರೂ ಸಂವಿಧಾನ ಬದಲಿಸ್ಬೇಕು ಅಂತ ಆಸೆ ಇದೆಯಾ ಇಲ್ಲಿ ನಮ್ಮ ಆಪೋನೆಂಟ್ ಇದೇ ಕ್ಷೇತ್ರದಲ್ಲಿ ಕೆಲವು ತಿಂಗಳಲ್ಲಿ ಅವರ ಒಂದು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದು ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರದೀಪ್ ಪ್ರದೀಪೇಶ್ವರ ಸೋಲಿಸಿ ಇವತ್ತು ಪುನಃ ಲೋಕಸಭಾ ಚುನಾವಣೆಗೆ ಬಂದಿದ್ದಾರೆ ಇಲ್ಲಿ ಕೋವಿಡ್ ಸಮಯ ನ್ಯಾಪ್ಕಾಡ್ಕೊಳ್ಳಿ ಲಕ್ಷಾಂತರ ಜನ ಕೋಟ್ಯಾಂತರ ಜನ ದೇಶದಲ್ಲಿ ನರಳುತ್ತಿರುವ ಸಮಯದಲ್ಲಿ ಈ ನಮ್ಮ ಕರ್ನಾಟಕ ರಾಜ್ಯದ ಹೆಲ್ತ್ ಮಿನಿಸ್ಟರ್ ಆಗಿರ್ತಾರೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಮತ್ತೆ ಬೇರೆ ಬೇರೆ ಜಾಗಗಳಲ್ಲಿ ಅವರ ಒಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇರ್ತಾರೆ ನಮ್ಮ ಒಂದು ನಮ್ಮ ಒಂದು ಈ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರುಗಳು ಜನಪರವಾದ ಕೆಲಸ ಮಾಡ್ಕೊಂಡ್ ಬರ್ತಾ ಇರ್ತಾರೆ ನೀವೇ ಯೋಚನೆ ಮಾಡಿ ಪೋಲಿಯೋ ಇರೋ ಸಮಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಹೆಲ್ತ್ ಗಳು ಇದೇ ತರ ದುರಾಡಳಿತ ಮಾಡ್ಕೊಂಡ್ ಬಂದ ಯಾರಾದ್ರೂ ಹೋಗ್ತಾ ಇದ್ರ ಯಾರು ಒಬ್ಬ ನಮ್ ದೇಶದಲ್ಲಿ ಎಲ್ಲಾ ಕಡೆ ಹೆಲ್ತ್ ಯಾರು ಸರಿಗಿರ್ತಾ ಇರ್ಲಿಲ್ಲ ಮೊನ್ನೆ ನಮ್ಮ ಚಿಕ್ಕಬಳ್ಳಾಪುರಿನ ಜನತೆ ಬೇರೆ ಬೇರೆ ಬಹಳಷ್ಟು ಎಲ್ಲ ಕ್ಷೇತ್ರಗಳಲ್ಲಿ ಮಾತಾಡ್ ಹೋಗಿದಾಗ ಎಲ್ಲ ಕಾರ್ಯಕರ್ತ ಸಭೆಗಳು ನಡೆದಾಗ ಅವ್ರು ಕೇಳಿದ್ದು ಒಂದೇ ಪ್ರಶ್ನೆ ಒಂದೇ ಆಸೆ ಚಿಕ್ಕಬಳ್ಳಾಪುರಿನ ಜನ ಬೇರೆ ಬೇರೆ ಕ್ಷೇತ್ರಗಳಿಗೂ ಹೇಳಿದ್ರು ಸರ್ ನಮ್ಗಾಗಿರುವವಂತೂ ಈ ದುರಂತ ಬೇರೆ ಯಾವ ಕ್ಷೇತ್ರಕ್ಕೂ ಬೇಡ ಅಂತ ಹೇಳಿದ್ದಾರೆ ಸ್ನೇಹಿತರೆ ಕೇಸ್ ಮೇಲ್ ಕೇಸು ಕೇಸ್ ಮೇಲ್ ಕೇಸು ದಬ್ಬಾಳಿಕೆ ಮೇಲೆ ದಬ್ಬಾಳಿಕೆ ಇನ್ಯಾವ್ದಾದ್ರು ಕ್ಷೇತ್ರ ಜನಿಗೆ ಬೇಡ ಅಂತ ದಯವಿಟ್ಟು ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನನಗೆ ನೀವೆಲ್ಲರ ಆಶೀರ್ವಾದ ಮಾಡಬೇಕು ಅಂತ ಕಳಕಳಿಯಿಂದ ಮನವಿ ಮಾಡ್ಕೊಂತ ಇದ್ದೀನಿ ನೀವೇ ಹೋಗ್ತೀರಾ ಯಾವುದೇ ಒಂದು ಆಸ್ಪತ್ರೆಗೆ ಹೋಗ್ತೀರಾ ಯಾವುದೇ ಒಂದು ಕ್ಲಿನಿಕ್ ಹೋಗ್ತೀರಾ ಆ ಕ್ಲಿನಿಕ್ ಅಲ್ಲಿ ಯಾರು ಯಾವ ಧರ್ಮದ ಡಾಕ್ಟರ್ ಕೇಳ್ತೀರಾ ಯಾವ ಜಾತಿಯ ಡಾಕ್ಟರ್ ಅಂತ ಕೇಳ್ತೀರಾ ಅದಕ್ಕೆ ಒಳ್ಳೆ ಡಾಕ್ಟರ್ ಕೇಳ್ಕೊಳ್ಳೋದು ಒಳ್ಳೆ ಲಾಯರ್ ಗಳು ಕೇಳ್ಕೊಳ್ಳೋದು ಯಾವ ಧರ್ಮ ಅಂತ ಕೇಳಲ್ಲ ಬಿಜೆಪಿ ಮಾಡೋದು ಧರ್ಮದ ರಾಜಕೀಯ ಕಾಂಗ್ರೆಸ್ ಪಕ್ಷ ಮಾಡೋದು ಪ್ರತಿಯೊಬ್ರು ಪ್ರತಿಯೊಬ್ರು ಎಲ್ಲ ವರ್ಗದ ಜನರನ್ನು ಜೊತೆ ಮಾಡ್ಕೊಂಡು ಹೋಗುವಂತ ಕೆಲಸ ಮಾಡುವ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಇದು ನಿಮ್ಮೆಲ್ಲ ನಮ್ಮ ತಂದೆ ತಾಯಿಯರ ಆಶೀರ್ವಾದ ನಮ್ಮೆಲ್ಲ ಯುವಕರ ಒಂದು ಪ್ರೋತ್ಸಾಹದೊಂದಿಗೆ ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಹತ್ತರಿಂದ ಹನ್ನೆರಡು ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಸಲ ನೀವೆಲ್ಲ ಯುವಕರು ಸೇರಿ ಈ ಒಂದು ಯುವ ಪೀಳಿಗೆ ಒಂದು ಅವಕಾಶ ಮಾಡಿಕೊಟ್ರಿ ನಿಮ್ಮೆಲ್ಲರ ಸೇವೆಗೆ ನಾವೆಲ್ಲ ಸದಾ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಈ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಐದು ಪ್ರಣಾಳಿಕೆಗಳು ಪ್ರತಿಯೊಬ್ರು ಮನೆಗ್ ತಲುಪ್ತಾ ಇದೆ ಇಲ್ವಾ ಪ್ರತಿಯೊಂದು ಮನೆಗೆ ಫ್ರೀ ಎಲೆಕ್ಟ್ರಿಸಿಟಿ ಬರ್ತಾ ಇದೆ ಇಲ್ವಾ ವಿರಾಲಕ್ಷ್ಮಿ ಕಾರ್ಯಕ್ರಮಗಳು ಬರ್ತಾ ಇದೆ ಇಲ್ವಾ ಎಲ್ಲಾರು ಕಾಂಗ್ರೆಸ್ ಪಕ್ಷದ ನಾಯಕರಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಶ್ರೀ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಈ ಒಂದು ಸರ್ಕಾರ ನಡೀತಾ ಬರ್ತಾ ಇದೆ ವರ್ಷ ವರ್ಷ ಇನ್ನು ಕಾಂಗ್ರೆಸ್ ಪಕ್ಷದ ಆಡಳಿತ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮಗಳು ಈ ಒಂದು ಸರ್ಕಾರ ನಡೆಸ್ಕೊಂಡ್ ಬರ್ತೀವಿ ಇದೇ ರೀತಿ ನವದೆಹಲಿಯಲ್ಲಿ ಪಾರ್ಲಿಮೆಂಟ್ಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಹೋದಷ್ಟು ನಮ್ಮ ರಾಜ್ಯದ ನಮ್ಮ ರಾಜ್ಯದ ಏನೇನು ಒಂದು ಟ್ಯಾಕ್ಸ್ ಗಳು ಬರಬೇಕಿತ್ತು ನಾವೆಲ್ಲ ಜಗಳ ಮಾಡಿ ತರ್ಕೊಂಡ್ ಬರ್ತೀವಿ ಅಂತ ಒಂದು ನಮ್ಮ ಇಷ್ಟಪಡ್ತೀನಿ ಕರ್ನಾಟಕ ರಾಜ್ಯಕ್ಕೆ ಬಹಳಷ್ಟು ಮೋಸಗಳಾಗ್ತಾ ಇದೆ ನಮ್ಮ ನಮ್ಮ ಕೇಂದ್ರ ಸರ್ಕಾರದಿಂದ ನಮಗ್ ಬರಬೇಕಾಗಿರೋ ತೆರಿಗೆ ಹಣಗಳು ಇವತ್ತು ರಿಲೀಸ್ ಮಾಡಿಲ್ಲ ನಮ್ ಎಲ್ಲ ನಾಯಕರುಗಳು ಡೆಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡಿ ಆದ್ರೂ ಏನು ಪಡಲ್ಲ ಅಂದ್ರೆ ಕರ್ನಾಟಕ ಕರ್ನಾಟಕದ ವಿರುದ್ಧ ಬಿಜೆಪಿ ಪಕ್ಷಕ್ಕೆ ಅವರ ಒಂದು ವಿರುದ್ಧ ಮಾಡುವ ಕೆಲಸಗಳು ಬಿಜೆಪಿ ಪಕ್ಷ ಮಾಡ್ತಾರೆ ಯಾಕಂದ್ರೆ ಅವ್ರದ್ದು ಒಂದು ಓಟ್ಗಳು ಬರೀ ನಾರ್ತ್ ಇಂಡಿಯಾ ಸೌತ್ ಇಂಡಿಯಾ ಯಾರಿಗೂ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಕೊಟ್ಟಿದ್ರೆ ನೀವೆಲ್ಲ ಅದೇ ರೀತಿಯಲ್ಲಿ ನಮ್ಮ ಎಲ್ಲರೂ ನಾಯಕರುಗಳಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಶ್ರೀ ರಾಹುಲ್ ಗಾಂಧಿ ಅವರ ಒಂದು ಶಕ್ತಿ ತುಂಬುವಕ್ಕೆ ನಾವೆಲ್ಲ ಕರ್ನಾಟಕದ ಜನತೆ ಅವ್ರಿಗೆ ಶಕ್ತಿ ಕೊಡುವಂತ ಕೆಲಸ ಮಾಡಬೇಕು ಅಂತ ಕೇಳ್ಕೊಂತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಪಾರ್ಟಿ